ಹಾಯ್ ಹಲೋ ನನ್ನ ಮುದ್ದು ಮಕ್ಕಳೇ, ನಾನು ನಿಮ್ಮ ಪ್ರೀತಿಯ ಗೀತಾ ಮಿಸ್. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮಕ್ಕಳೇ, ಮೊನ್ನೆ ಒಂದು 4ನೇ ಕ್ಲಾಸ್ ಮಕ್ಕಳಿಗೆ ಪ್ರಾಣಿ ಪ್ರಪಂಚ ಪಾಠ ಮಾಡಿದ್ದೆ, ನೆನಪಿದೆಯಾ? ಆ ಪಾಠದಲ್ಲಿ ಮಾನವನಿಗೂ ಮತ್ತು ಪ್ರಾಣಿಗಳಿಗೂ ಇರುವಂತಹ ವ್ಯತ್ಯಾಸ ಏನು ಮತ್ತು ಮಾನವರಿಗೂ ಮತ್ತು ಪ್ರಾಣಿಗಳಿಗೂ ಇರುವ ಹೋಲಿಕೆ ಏನು ಅಂತ ಹೇಳಿದ್ದೆ ಅಲ್ಲ, ನೆನಪಿದೆಯಾ ನಿಮಗೆ? ಕೊಟ್ಟಿರೋ ಹೋಮ್ವರ್ಕ್ ಕೂಡ ಮಾಡಿದ್ದೀರಾ? ನಾನು ನೋಡ್ತೀನಿ ಆಯ್ತಾ. ಇವತ್ತಿನ ಪಾಠದಲ್ಲಿ ನಾವು ಅದೇ ಪಾಠದ ಮುಂದುವರಿದ ಭಾಗ ಏನು, ಪ್ರಾಣಿಗಳ ಹೆಸರುಗಳು, ಅವುಗಳ ಚಿತ್ರವನ್ನು ನೋಡಿ ತಿಳ್ಕೊಳ್ಳಿ, ಅವುಗಳು ವಾಸ ಮಾಡುವಂಥ ಸ್ಥಳಗಳು ಯಾವುದು ಅಂತ ಅದ್ರ ಬಗ್ಗೆನೂ ತಿಳ್ಕೋಬೇಕು. ತಿಳ್ಕೊಳ್ಳೋಣವಾ? ಎಷ್ಟೊಂದು ಪ್ರಾಣಿಗಳಿದೆ ಅಲ್ಲ ಮಕ್ಕಳೇ, ತುಂಬ ಪ್ರಾಣಿಗಳಿದೆ. ನೀವು ತುಂಬ ಪ್ರಾಣಿಗಳನ್ನ ನೋಡಿದಿರಿ, ಪಕ್ಷಿಗಳನ್ನ ನೋಡಿದಿರಿ, ಕೀಟಗಳನ್ನ ನೋಡಿದಿರಲ್ವಾ? ಎಲ್ಲವೂ ಒಂದೊಂದು ವಿಶೇಷ. ನವಿಲು ಒಂಥರ ಇರುತ್ತೆ, ಆನೆ ಒಂಥರ ಇದೆ, ಇರುವೆ ಒಂಥರ ಇದೆ, ಹಾವು ಒಂಥರ ಇದೆ. ಎಲ್ಲವೂ ಕೂಡ ವಿಶೇಷ. ಅವುಗಳು ವಾಸಿಸುವಂಥ ಸ್ಥಳಗಳು ಕೂಡ ವಿಶೇಷವಾಗಿರುತ್ತೆ. ಇವತ್ತು ನಾವು ಅವುಗಳು ವಾಸಿಸುವಂತಹ ಸ್ಥಳಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ನೋಡಿ ಮಕ್ಕಳೇ, ನಮಗೆ ವಾಸಿಸಕ್ಕೇನು ಬೇಕು? ಮನೆ ಬೇಕು ಅಲ್ವಾ? ನಾವೆಲ್ಲ ಎಲ್ಲಿರ್ತೀವಿ? ವಾಸ ಮಾಡೋಕ್ಕೆ ಮನೇಲಿರ್ತೀವಿ ಅಲ್ವಾ? ಹಾಗೆ ಪ್ರಾಣಿಗಳು ಕೂಡ ವಾಸ ಮಾಡೋಕ್ಕೆ ತನ್ನದೇ ಆದ ಗೂಡುಗಳನ್ನು ಕೊಟ್ಕೊಂಡಿರತ್ತೆ, ಮರದ ಮೇಲೆ ವಾಸ ಮಾಡುತ್ತೆ, ಎಲ್ಲೆಲ್ಲ ಒಂದು ಕಡೆ ವಾಸ ಮಾಡುತ್ತೆ. ಎಲ್ಲಿ ವಾಸ ಮಾಡುತ್ತೆ ಅಂತೇಳ್ಬಿಟ್ಟು ನಾವು ತಿಳ್ಕೊಳ್ತಾ ಹೋಗೋಣ. ವಾಸಿಸುವಂಥ ಜಾಗ ಇದೆಯಲ್ಲ, ಅದಕ್ಕೆ ಪ್ರಾಣಿಗಳ ಆವಾಸ ಸ್ಥಾನ, ಪ್ರಾಣಿಗಳ ವಾಸಸ್ಥಾನ, ಪ್ರಾಣಿಗಳ ನಿವಾಸ ಅಂತನೂ ಕರೀತಾರೆ. ಏನಂತಾರೆ? ಪ್ರಾಣಿಗಳ ನಿವಾಸ ಅಂದ್ರೇನು ಅಥವಾ ಪ್ರಾಣಿಗಳ ಆವಾಸ ಅಂದ್ರೇನು? ಪ್ರಾಣಿಗಳು ವಾಸಿಸುವಂತಹ ಜಾಗಕ್ಕೆ ಪ್ರಾಣಿಗಳ ನಿವಾಸ ಅಥವಾ ಪ್ರಾಣಿಗಳ ಆವಾಸ ಅಂತ ಕರೀತಾರೆ. ಮಕ್ಕಳೇ, ನಾನು ನಿಮಗೆ ಈಗ ಒಂದೊಂದೇ ಪ್ರಾಣಿಗಳ ಚಿತ್ರವನ್ನು ತೋರಿಸ್ತಾ ಹೋಗ್ತೀನಿ. ಆ ಪ್ರಾಣಿಗಳ ಚಿತ್ರವನ್ನು ನೋಡಿ ಅದರ ಹೆಸರನ್ನ ಹೇಳಬೇಕು. ಮತ್ತೆ ಇವತ್ತು ನಾವು ಆ ಪ್ರಾಣಿಗಳು ಎಲ್ಲಿ ವಾಸ ಮಾಡತ್ತೆ ಅಂತ ತಿಳ್ಕೊಳ್ಳೋಣವಾ? ಸರಿ. ಮೊದಲನೇ ಚಿತ್ರ ನೋಡಿ ಮಕ್ಕಳೇ, ಏನಿದು? ಏನ್ ಹೇಳಿ, ಏನಂತ? ಹಸು ಅಲ್ವಾ? ಹಸು ನಿಮ್ಮನೇಲಿ ನೋಡಿದಿರಾ? ಹಸು ಇದೆಯಾ? ನಿಮ್ಮನೆಗಳಲ್ಲಿ ಇದೆಯಾ ಹಸು? ನೋಡಿದಿರಲ್ವಾ? ಹಸುವಿಂದ ನಮ್ಗೇನು ಉಪಯೋಗ? ಹಾಲು ಕೊಡತ್ತೆ, ಗೊಬ್ಬರ ಕೊಡತ್ತೆ ಅಲ್ವಾ? ಆ ಹಸುನ ನಾವ್ ಎಲ್ಲಿ ಸಾಕ್ತೀವಿ? ನಮ್ಮನೇಲಿ ಇಟ್ಕೊಂಡಿರ್ತೀವಿ, ಅದಕ್ಕೆ ಅಂತ ಒಂದು ಜಾಗ ಮಾಡಿರ್ತೀವಲ್ಲ, ಏನಂತಾರೆ ಅದಕ್ಕೆ? ಏನಂತಾರೆ? ಕೊಟ್ಟಿಗೆ. ಹಾಗಾದ್ರೆ ಹಸು ವಾಸಿಸುವುದೆಲ್ಲಿ? ಹಸುವಿನ ಆವಾಸ ಸ್ಥಾನ ಎಲ್ಲಿ? ಕೊಟ್ಟಿಗೆ. ಗೊತ್ತಾಯ್ತಾ? ಹಸುವಿನ ಆವಾಸ ಸ್ಥಾನ ಕೊಟ್ಟಿಗೆ. ಮುಂದಿನ ಚಿತ್ರ ನೋಡೋಣ. ಏನಿದೋ? ಮೀನು ಅಲ್ವಾ? ಮೀನೆಷ್ಟು ಚೆನ್ನಾಗಿದೆ ಅಲ್ವಾ? ಬಣ್ಣ ಬಣ್ಣದ ಮೀನುಗಳು ಇದೆ. ನೀವು ಮೀನು ನೋಡಿದಿರಲ್ವಾ? ನೋಡಿ, ಹಾಗೆ ನೋಡ್ತಾ ಹೋಗಿ, ನಾ ತೋರಿಸ್ತಿರ್ತೀನಿ. ಮೀನು ಮೀನು ನೋಡಿದ್ರಲ್ಲ, ಮೀನು ಎಲ್ಲಿ ವಾಸ ಮಾಡತ್ತೆ ಹೇಳಿ ಮಕ್ಕಳೇ? ಎಲ್ಲಿ ವಾಸ ಮಾಡತ್ತೆ? ನೀರಲ್ಲಿ. ಎಲ್ಲಿ? ನೀರಲ್ಲಿ. ನೀರಿಂದ ಹೊರಗಡೆ ತೆಗೆದ್ರೆ ಮೀನು ಬದುಕಿರತ್ತಾ? ಬದುಕಿರತ್ತಾ? ಇಲ್ಲ ಅಲ್ಲ. ನೀರಿಂದ ಹೊರಗೆ ತೆಗೆದ್ರೆ ಅದು ಬದುಕೋದಿಲ್ಲ, ಅದು ನೀರಲ್ಲೇ ವಾಸ ಮಾಡೋದು. ಇದೇನ್ ಮಕ್ಕಳೇ ಇದು? ಕೊಕ್ಕರೆ. ಏನಿದು? ಕೊಕ್ಕರೆ. ನೋಡಿದಿರಾ? ಹೊಲದಲ್ಲಿ ಗದ್ದೆಲೆಲ್ಲ ಇರತ್ತಲ್ವಾ, ಕೆರೆ ಹತ್ರ ಎಲ್ಲ ಇರತ್ತಲ್ವಾ? ಹಾ, ಇದು ಕೊಕ್ಕರೆ. ಕೊಕ್ಕರೆ ಎಲ್ಲಿ ವಾಸ ಮಾಡುತ್ತೆ ಹೇಳಿ? ಎಲ್ಲಿ ವಾಸ ಮಾಡುತ್ತೆ ಅಂತ? ಮರದ ಮೇಲೆ. ನೋಡಿ, ಈ ಮರದ ಮೇಲೆ ವಾಸ ಮಾಡುತ್ತೆ, ಆಯ್ತಾ? ಆದ್ರೆ ಮೊಟ್ಟೆ ಇಡಕ್ಕೆ ಅಂತ ಒಂದು ಗೂಡು ಕಟ್ಕೊಳ್ಳುತ್ತದು. ಮೊಟ್ಟೆ ಇಟ್ಟು ಮರಿ ಮಾಡಕ್ಕೆ ಗೂಡು ಕಟ್ಕೊಳ್ಳುತ್ತೆ, ಮರದ ಮೇಲೆ ವಾಸ ಅದ್ರದ್ದು. ಮುಂದಿಂದ ಯಾವ್ದು ಚಿತ್ರ ನೋಡಿ, ಏನಿದು? ಚಿಟ್ಟೆ. ಸೂಪರ್ ಆಗಿದೆ ಅಲ್ಲ ಚಿಟ್ಟೆ, ತುಂಬಾ ಚೆನ್ನಾಗಿದೆ ಅಲ್ಲ. ನೀವು ಚಿಟ್ಟೆ ನೋಡಿದಿರಾ? ಚಿಟ್ಟೆ ಹಿಡ್ದಿದ್ದೀರಾ? ಗಿಡದ ಮೇಲೆಲ್ಲ ಕೂತಿರುತ್ತಲ್ಲ, ಹೂ ಮೇಲೆ, ಹೂವಿನ ಮಕರಂದ ಹೀರ್ತಾ ಇರತ್ತಲ್ಲ ಅದು. ನೀವು ಯಾವ್ಯಾವ ಬಣ್ಣ ಚಿಟ್ಟೆ ನೋಡಿದಿರಿ ಹೇಳಿ? ಯಾವ್ಯಾವ ಬಣ್ಣ ಚಿಟ್ಟೆ ನೋಡಿದಿರಿ? ತುಂಬಾ ತರ ನೋಡಿದಿರಾ? ಇದು ಬಣ್ಣದ ಚಿಟ್ಟೆ ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ. ತುಂಬಾ ಬಣ್ಣ ಬಣ್ಣದ ಚಿಟ್ಟೆಗಳು ನಾನು ನಿಮಗೆ ತೋರಿಸ್ತೀನಿ. ಈ ಚಿಟ್ಟೆ ಎಲ್ಲಿ ವಾಸ ಮಾಡುತ್ತೆ ಹೇಳಿ? ಹೇಳಿ, ಎಲ್ಲಿ ವಾಸ ಮಾಡುತ್ತೆ? ಹೂವಿನ ಗಿಡಗಳ ಮೇಲೆ ಅಲ್ವಾ? ಹೂವಿನ ಮಕರಂದವನ್ನ ಹೀರತ್ತೆ, ಆ ಹೂವಿನ ಗಿಡಗಳ ಮೇಲೆ ವಾಸ ಮಾಡುತ್ತೆ. ಹಾ ನೋಡಿ, ಇಲ್ಲಿ ಗಿಡಗಳ ಮೇಲೆಲ್ಲ ಇದೆ ಅಲ್ಲ ಚಿಟ್ಟೆ. ಇದೇನಿದು ಮಕ್ಕಳ ಹೇಳಿ? ಯಾವಾಗ್ಲೂ ಮೈ ಕೆರ್ಕೊಳ್ತಾ ಇರತ್ತಲ್ಲ, ಏನಿದು? ಮಂಗ ಅಲ್ವಾ? ಇದು ಕೋತಿ ಅಂತಲೂ ಕರೀತಾರೆ, ಮಂಗ. ಇದೆಲ್ಲಿ ವಾಸ ಮಾಡತ್ತೆ ಹೇಳಿ? ಎಲ್ಲಿ ವಾಸ ಮಾಡುತ್ತೆ? ಎಲ್ಲಿರತ್ತೆ? ನೋಡಿದ್ದೀರಾ ನೀವು ಮಂಗನ? ನಿಮ್ಮ ಮನೆ ಹತ್ರ ಬಂದಿದೀಯಾ? ತೋಟದಲ್ಲಿ ಮತ್ತೆ ಮನೆ ಹತ್ರ ಮರ ಇದ್ರೆ ಅಲ್ಲಿ ಎಲ್ಲ ಇರತ್ತೆ ಅಲ್ವಾ? ಇದು ಮರದ ಮೇಲೆ ವಾಸ ಮಾಡತ್ತೆ ನೋಡಿ ಮಂಗ. ಹಾ, ಇದೇನಿದು ನೋಡಿದ್ರ ಇದನ್ನ? ನೆನ್ಪು ಮಾಡ್ಕೊಳ್ಳಿ, ಏನಿದು ಅಂತ ಹೇಳಿ ನನ್ಗೆ. ಏನಿದು? ಓತಿ ಖ್ಯಾತ. ಏನಿದು? ಓತಿ ಖ್ಯಾತ. ತುಂಬಾ ತರದ ಓತಿ ಖ್ಯಾತಗಳು ಇದೆ. ಇದೆಲ್ಲಿ ನೋಡಿದಿರಿ ಇದನ್ನ? ಎಲ್ಲಿ ನೋಡಿದಿರಿ? ಬೇಲಿ ಮೇಲೆ. ನಿಮ್ಮನೆ ಹತ್ರ ಬೇಲಿ ಇದ್ರೆ ಬೇಲಿ ಮೇಲೆಲ್ಲ ಇರತ್ತಲ್ವಾ? ನಮ್ಮ ಶಾಲೆ ಹತ್ರನೂ ಬರತ್ತಲ್ವಾ ಇದು ಓತಿ ಖ್ಯಾತ? ಹಾ, ಇದು ಓತಿ ಖ್ಯಾತ. ಓತಿ ಖ್ಯಾತದಲ್ಲೇ ಇನ್ನೊಂದು ಜಾತಿ ಇದು. ಇದನ್ನ ಹಾರುವ ಓತಿ ಅಂತ ಕರೀತಾರೆ. ಓತಿ ಖ್ಯಾತನೇ ಇದು, ಆದ್ರೆ ಹಾರುತ್ತೆ ಇದು, ಅದಕ್ಕೆ ಹಾರುವ ಓತಿ ಅಂತ ಕರೀತಾರೆ ಇದಕ್ಕೆ. ನೋಡಿ, ಇಲ್ಲಿ ಬೇಲಿ ಮೇಲಿದೆ ಅಲ್ವಾ? ಎಲ್ಲಿ ಇದ್ರ ವಾಸಸ್ಥಳ? ಎಲ್ಲಿ? ಮರದ ಮೇಲೂ ಇರತ್ತೆ, ಗಿಡಗಳ ಮೇಲೂ ಇರತ್ತೆ, ಬೇಲಿ ಮೇಲೂ ಇರತ್ತೆ. ಅದಕ್ಕೆ ಓತಿ ಖ್ಯಾತ ಎಲ್ಲಿ ವಾಸ ಮಾಡುತ್ತೆ ಅಂದ್ರೆ ನಾವು ಸಾಮಾನ್ಯವಾಗಿ ಬೇಲಿ ಅಂತ ಹೇಳ್ತೀವಿ ಅಲ್ವಾ?
ಇದೇನಿದು ಮುದ್ ಮುದ್ದಾಗಿದೆ, ಏನಿದು? ಮೊಲ. ಉದ್ದ ಕಿವಿ ಇರೋದಲ್ವಾ? ಉದ್ದ ಕಿವಿ ಇರೋದು ಏನಿದು? ಮೊಲ. ಮೊಲ ಇಷ್ಟನಾ ನಿಮ್ಗೆ? ನೋಡಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ಲ ಅದು, ತುಂಬಾ ಮುದ್ದಾಗಿದೆ ಅಲ್ಲ. ಬೇರೆ ಬೇರೆ ಬಣ್ಣದ ಮೊಲಗಳು ಕೂಡ ಇದೆ. ಮೊಲಗಳೆಲ್ಲಿ ವಾಸ ಮಾಡುತ್ತೆ? ನೀವೆಲ್ಲಿ ನೋಡಿದಿರಪ್ಪ ಮೊಲಗಳನ್ನ? ಹೇಳಿ, ಎಲ್ಲಿ ನೋಡಿದಿರಿ ಅಂತೇಳಿ? ಹೊಲದಲ್ಲಿ, ಗದ್ದೆಯಲ್ಲಿ, ತೋಟದಲ್ಲಿ ಎಲ್ಲ ನೋಡಿದಿರಲ್ಲ. ಎಲ್ಲಿ ಹುಲ್ಲು ಹೆಚ್ಚಾಗಿರುತ್ತೋ ಅಲ್ಲಿರತ್ತೆ. ಯಾಕಂದ್ರೆ ಅದು ಹುಲ್ಲನ್ನು ತಿನ್ನತ್ತಲ್ಲ, ಹಾಗಾಗಿ ಹುಲ್ಲುಗಾವಲಲ್ಲಿ ಹೆಚ್ಚು ಇದು ವಾಸ ಮಾಡುತ್ತೆ. ನೋಡಿ, ಕ್ಯಾರೆಟ್ ಕೂಡ ತಿನ್ನತ್ತೆ ಮೊಲ. ಇದೇನಿದು? ಹಸಿರು ಹುಳ. ಇದಕ್ಕೇನಂತಾರೆ ಹೇಳಿ ನೋಡೋಣ. ಇದನ್ನ ಮಿಡತೆ ಅಂತಾರೆ, ಕುದುರೆ ಹುಳ ಅಂತಾನೂ ಹೇಳ್ತಾರಲ್ವಾ. ಇದು ಮಿಡತೆ. ಏನಿದು? ಮಿಡತೆ. ಮಿಡತೆ ನೋಡಿದಿರಾ? ಹಸಿರು ಗಿಡಗಳ ಮೇಲೆಲ್ಲ ಇರತ್ತಲ್ಲ ಇದು. ನೋಡಿ, ಇದು ಇನ್ನೊಂದ್ ತರ ಮಿಡತೆ. ಇದು ಮಿಡತೆಯಲ್ಲೂ ತುಂಬಾ ತರದ ಮಿಡತೆಗಳಿದೆ ನೋಡಿ. ಇನ್ನೊಂದ್ ತರ ಇದೆ ಬಣ್ಣ, ಹಳದಿ ಬಣ್ಣದ ಮಿಡತೆ ಅಲ್ವಾ? ಮಿಡತೆ ಎಲ್ಲಿ ವಾಸ ಮಾಡತ್ತೆ ಹೇಳಿ? ಗಿಡದ ಮೇಲೆ ವಾಸ ಮಾಡತ್ತೆ, ಎಲೆಗಳನ್ನ ತಿನ್ನತ್ತೆ, ಗಿಡದ ಮೇಲೆ ವಾಸ ಮಾಡುತ್ತೆ. ನೋಡಿ, ಇನ್ನೊಂದ್ ತರ ಮಿಡತೆ ಇದೆ ಇದು. ನೋಡಿ, ಎಷ್ಟೊಂದ್ ತರದ ಮಿಡತೆಗಳಿದೆ ಅಲ್ಲ, ಬಣ್ಣ ಬಣ್ಣದ ಮಿಡತೆಗಳು ಇದೆ. ಇದೇನಿದು? ಆಮೆ. ಆಮೆ ಜೋರಾಗಿ ನಡೆಯುತ್ತಾ? ಇಲ್ಲ ಅಲ್ಲ, ನಿಧಾನಕ್ಕೆ ನಡೆಯೋದಲ್ವಾ ಇದು ಆಮೆ. ಯಾರು ಮುಟ್ಟಕ್ ಹತ್ರ ಬಂದಷ್ಟು ಏನ್ ಮಾಡ್ಬಿಡುತ್ತೆ? ತಲೆ ಕಾಲು ಎಲ್ಲ ತನ್ನ ಚಿಪ್ಪೊಳಗೆ ಸೇರಿಸ್ಕೊಬಿಡುತ್ತೆ ಅಲ್ವಾ? ಇದು ಆಮೆ. ತುಂಬಾ ತರ ಆಮೆಗಳನ್ನಿದೆ. ನೀವು ನೋಡಿದಿರ ಆಮೆ? ಎಲ್ಲಿ ನೋಡಿದಿರಿ? ಹೇಳಿ, ಎಲ್ಲಿ ನೋಡಿದಿರಿ ಅಂತೇಳಿ? ನಿಮ್ಮನೇಲಿ ಇಟ್ಟಿದ್ದೀರಾ ಫಿಶ್ ಟ್ಯಾಂಕಲ್ಲಿ? ಮತ್ತೆ ತೋಟದಲ್ಲಿ ಎಲ್ಲಾರು ನೋಡಿದ್ದೀರಾ? ನೋಡಿದ್ದೀರಾ? ಗದ್ದೆಗಳಲ್ಲಿ ಎಲ್ಲಾರು ಇದೆಯಾ ಆಮೆಗಳು? ಇರತ್ತೆ, ನೀವು ನೋಡಿದ್ದೀರಲ್ವಾ? ನೋಡಿ, ಎಷ್ಟು ದೊಡ್ಡ ದೊಡ್ಡ ಆಮೆಗಳು ಇದೆ ಅಲ್ಲ. ಆಮೆ ಎಲ್ಲಿ ವಾಸ ಮಾಡತ್ತೆ ಹೇಳಿ ಮಕ್ಕಳೇ? ಗೊತ್ತಾ ನಿಮ್ಗೆ? ಎಲ್ಲಿ ನೋಡಿದಿರಿ? ನೆಲದ ಮೇಲೂ ನಡೆಯೋದು ನೋಡಿದಿರಿ ಅಲ್ವಾ? ಹಾಗೆ ಎಲ್ಲಿ ನೋಡಿದಿರಿ? ನೀರಲ್ಲೂ ನೋಡಿದಿರಲ್ವಾ? ನೀರಲ್ಲೂ ಇರತ್ತೆ, ನೆಲದ ಮೇಲೂ ಇರತ್ತೆ. ಹಾಗಾದ್ರೆ ಇದೆಲ್ಲಿ ವಾಸ ಮಾಡತ್ತೆ ಹೇಳಿ? ಎಲ್ಲಿ ವಾಸ ಮಾಡತ್ತೆ ಅಂತೇಳಿ? ನೀರಲ್ಲ, ನೆಲದಲ್ಲ? ಹೇಳಿ ಹೇಳಿ ಎಲ್ಲಿ ಅಂತ? ಇದು ನೆಲದ ಮೇಲೆ ವಾಸ ಮಾಡೋದು. ಇದ್ರ ಆಹಾರಕ್ಕಾಗಿ ಅದು ನೀರಲ್ಲಿ ಹೋಗುತ್ತೆ. ಇದಕ್ಕೆ ಆಹಾರ ಬೇಕಲ್ವಾ, ಅದಕ್ಕೆ ನೀರಲ್ಲಿ ಹೋಗುವಂಥದ್ದು, ನೀರನ್ನು ಆಶ್ರಯಿಸ್ಕೊಂಡಿದೆ. ಆದರೆ ನೆಲದ ಮೇಲೆ ಮೊಟ್ಟೆ ಇಡತ್ತೆ ಇದು. ಮೊಟ್ಟೆ ಇಟ್ಟು ತನ್ನ ಮರಿ ಜನ್ಮ ಕೊಡೋದು. ಹಾಗಾಗಿ ನೆಲದ ಮೇಲೆ ಮೊಟ್ಟೆ ಇಡತ್ತೆ. ಇದು ನೆಲವಾಸಿ ಪ್ರಾಣಿ, ನೆಲದ ಮೇಲೆ ವಾಸ ಮಾಡುವಂಥದ್ದು. ಇದೇನಿದು?
ರೆಕ್ಕೆ ಹೀಗ್ ಬಿಟ್ಕೊಂಡಿದೆಯಲ್ಲ, ಏನಿದು ಗೊತ್ತಾಯ್ತಾ? ಹೇಳಿ ಏನಂತ? ಬಾವಲಿ. ಏನಿದು? ಬಾವಲಿ. ಜೋತ್ಪಾಲಕ್ಕಿ ಅಂತಾನು ಕರೀತಾರೆ. ನೋಡಿದಿರಾ? ಮರದ ಮೇಲೆ ತಲೆ ಕೆಳಗ್ ಮಾಡಿ ಕಾಲ್ ಮೇಲ್ ಮಾಡಿ ನೇತಾಡ್ಕೊಂಡಿರತ್ತೆ, ಮರದ ಮೇಲೆ ಇರತ್ತೆ. ಇನ್ನೆಲ್ಲೆಲ್ಲಿ ವಾಸ ಮಾಡುತ್ತೆ ಗೊತ್ತಾ ನಿಮ್ಗೆ? ಗೊತ್ತಾ? ನೋಡಿ, ಹೀಗೆ ಮರದ ಮೇಲೆ ಕಾಲ್ ನೋಡಿ ಎಲ್ಲಿದೆ ಅಂತ ಮರಕ್ಕೆ ನೇತಾಡ್ಕೊಂಡಿದೆ, ತಲೆ ಕೆಳಗಾಗಿದೆ ಅಲ್ವಾ? ಹಣ್ಣನ್ನು ತಿಂತಾ ಇದೆ, ಅದ್ರ ಕೈಯಲ್ಲಿ ಹಣ್ಣಿದೆ ನೋಡಿ. ಎಲ್ಲಿ ವಾಸ ಮಾಡುತ್ತೆ ಇದು? ಮರದಲ್ಲಿ. ಮರದಲ್ಲಿ ವಾಸ ಮಾಡುತ್ತೆ. ಮತ್ತೆ ಮರದಲ್ಲಿ ಮಾತ್ರನಾ? ಇಲ್ಲ, ಹಳೆ ಕಟ್ಟಡಗಳಿರತ್ತಲ್ಲ, ಹಳೆಯ ಹಳೆ ಮನೆಗಳು, ಕಟ್ಟಡಗಳು, ಅಲ್ಲಿ ವಾಸ ಮಾಡುತ್ತೆ. ಗುಹೆಗಳಿರುತ್ತೆ, ಬಂಡೆ ಕಲ್ಗಳಿರತ್ತಲ್ಲ, ಅಲ್ಲಿ ವಾಸ ಮಾಡುತ್ತೆ. ಎಲ್ಲ ಕಡೆನೂ ಇದು ವಾಸ ಮಾಡುತ್ತೆ. ನೋಡಿ, ಮರದ ಮೇಲಿದೆ, ಮರದ ಮೇಲೆ ನೇತಾಡ್ತಿದೆ ಅಲ್ವಾ? ನೋಡಿದ್ರಲ್ವಾ? ಈಗ ಗೊತ್ತಾಯ್ತಾ ನಿಮ್ಗೆ ಎಲ್ಲಿ ಬಾವಲಿ ವಾಸ ಮಾಡುತ್ತೆ ಅಂತ ಗೊತ್ತಾಯ್ತಲ್ಲ? ಹೀಗೆ ಮಕ್ಕಳೇ, ಇವತ್ತು ನಿಮಗೆ ನಾನು 10 ಪ್ರಾಣಿಗಳ ಬಗ್ಗೆ ಹೇಳಿದ್ದೀನಿ, ಪ್ರಾಣಿ ಪಕ್ಷಿಗಳ ಬಗ್ಗೆ. ಅವುಗಳ ಹೆಸರನ್ನ ಗೊತ್ತಾಯ್ತು, ಅವುಗಳು ವಾಸ ಮಾಡುವಂಥ ಸ್ಥಳಗಳ ಬಗ್ಗೆಯೂ ಗೊತ್ತಾಯ್ತು. ಮುಂದೆ ನೀವೇ ನನಗೆ, ನಾನು ಒಂದು ಬೋರ್ಡ್ ಮೇಲೆ ಬರಿತೀನಿ, ಈಗ ಪ್ರಾಣಿಗಳ ಹೆಸರು ಬರಿತೀನಿ, ಅವುಗಳ ವಾಸಸ್ಥಾನದ ಬಗ್ಗೆ ನೀವೇ ನನಗೆ ಹೇಳಬೇಕು. ಆಮೇಲೆ ಅದನ್ನ ನಾನು ಬರಿತಾ ಹೋಗ್ತೀನಿ. ಮಾಡೋಣವಾ? ಬನ್ನಿ ಮಕ್ಕಳೇ, ಈಗ ನಾವು ಪ್ರಾಣಿಗಳ ಹೆಸರು ಮತ್ತೆ ಅವುಗಳ ವಾಸಸ್ಥಾನವನ್ನ ಹೆಸರಿಸೋಣ. ನಿಮಗೆ ಗೊತ್ತಿದೆ ಅಲ್ಲ? ನೋಡಿ, ಪ್ರಾಣಿಗಳ ಹೆಸರುಗಳನ್ನ ನಾನು ಬರ್ದಿದ್ದೀನಿ, ಇವುಗಳ ವಾಸಸ್ಥಾನವನ್ನ ನೀವು ಹೇಳ್ತಾ ಹೋಗ್ಬೇಕು. ನಾನು ಅದನ್ನ ಬೋರ್ಡ್ ಮೇಲೆ ಬರಿತಾ ಹೋಗ್ತೀನಿ. ಹೇಳ್ತೀರಲ್ಲ? ರೆಡಿನಾ? ಹಾ, ಸರಿ. ಮೊದಲನೇದೇನು? ಹಸು. ಹಸು ಎಲ್ಲಿ ವಾಸ ಮಾಡುತ್ತೆ ಹೇಳಿ ಮಕ್ಕಳೇ? ಎಲ್ಲಿ ವಾಸ ಮಾಡುತ್ತೆ ಗೊತ್ತಿದೆಯಲ್ಲ ನಿಮ್ಗೆ? ಎಲ್ಲಿ? ಕೊಟ್ಟಿಗೆ. ಸರಿಯಾದ ಉತ್ತರ ಕೊಟ್ಟಿಗೆ. ಎರಡನೇದೇನಿದೆ ಮಕ್ಕಳೇ? ನೋಡಿ, ಓದಿದೆ ಏನಂತ? ಮೀನು. ಮೀನ್ ನೋಡಿದ್ರಲ್ಲ, ಎಲ್ಲಿ ವಾಸ ಮಾಡುತ್ತೆ ಇದು? ಗೊತ್ತಿದೆಯಲ್ಲ ನಿಮ್ಗೆ? ಹೇಳಿ ಎಲ್ಲಿ ಅಂತ? ನೀರು. ವೆರಿ ಗುಡ್, ಸರಿಯಾದ ಉತ್ತರ ಹೇಳಿದ್ರಿ, ನೀರು. ಮೂರನೇದೇನಿದು? ಕೊಕ್ಕರೆ. ಕೊಕ್ಕರೆ ಎಲ್ಲಿ ವಾಸ ಮಾಡುತ್ತೆ ಮಕ್ಕಳೇ? ಎಲ್ಲಿ ವಾಸ ಮಾಡುತ್ತೆ? ಅದು ಗೂಡ್ ಕಟ್ಕೊಳ್ಳುತ್ತೆ ಮರದಲ್ಲಿ. ಏನಕ್ಕೆ? ಮೊಟ್ಟೆ ಇಡಕ್ಕೆ ಅಂತ. ಆದ್ರೆ ಅದ್ರ ವಾಸ ಮರ, ಹಾಗಾಗಿ ವಾಸಸ್ಥಾನ ಅದ್ರದ್ದು ಮರ. ಹಾಗೆ ಚಿಟ್ಟೆ. ಮುಂದಿನ ಯಾವುದು? ಚಿಟ್ಟೆ. ಚಿಟ್ಟೆ ಎಲ್ಲಿ ವಾಸ ಮಾಡುತ್ತೆ? ಅದು ಹೂಗಳ ಮೇಲೆ ಕುತ್ಕೊಂಡು ಮಕರಂದ ಎಲ್ಲ ಹೀರತ್ತೆ ಅಂತ ಹೇಳಿದ್ನಲ್ಲ ನಾನು. ಆ ಗಿಡಗಳ ಮೇಲೆ ಇರತ್ತೆ ಅಲ್ವಾ? ಹೂವಿನ ಗಿಡಗಳ ಮೇಲೆ ಇರತ್ತೆ. ಹಾಗಾಗಿ ಅದ್ರ ವಾಸಸ್ಥಳ ಗಿಡ. ಮುಂದಿಂದ ಏನಿದೆ ನೋಡಿ, ಮಂಗ ಅಲ್ವಾ? ಮಂಗ, ಇದನ್ನ ಕೋತಿ ಅಂತಾನು ಹೇಳ್ತೀವಲ್ವಾ? ಇದು ಎಲ್ಲಿ ವಾಸ ಮಾಡುತ್ತೆ? ಎಲ್ಲಿರತ್ತೆ? ಮರದಿಂದ ಮರಕ್ಕೆ ಹಾರುತ್ತಲ್ವಾ, ಅದು ಜಿಗ್ದು ಹೋಗುತ್ತಲ್ವಾ? ಇದು ವಾಸ ಮಾಡೋದು ಮರದಲ್ಲಿ.
ಮುಂದಿಂದ ಯಾವ್ದು ನೋಡಿ? ಓತಿ ಕ್ಯಾತ. ನೋಡಿದ್ರಲ್ವಾ ಓತಿ ಕ್ಯಾತ? ಆ ಚಿತ್ರ ತೋರಿಸಿದೆ ಅಲ್ಲ ನಿಮ್ಗೆ. ಓತಿ ಕ್ಯಾತ ಎಲ್ಲಿ ವಾಸ ಮಾಡುತ್ತೆ? ಅದು ಮರದ ಮೇಲೂ ಇರತ್ತೆ, ಸಸ್ಯಗಳ ಮೇಲೆ ಇರುತ್ತೆ. ಆದ್ರೆ ಸಾಮಾನ್ಯವಾಗಿ ಹೆಚ್ಚು ಬೇಲಿಯಲ್ಲಿ ನಾವು ನೋಡ್ತೀವಲ್ವಾ, ಹಾಗೆ ಇದ್ರ ವಾಸಸ್ಥಳ ಬೇಲಿ. ಮುಂದಿಂದ ನೋಡಿ ಮಕ್ಳೇ, ಹೇಳಿ ಓದಿದೇನಂತ? ಮೊಲ. ಮೊಲ ಇಷ್ಟನಾ ನಿಮ್ಗೆ? ಆ ಮೊಲದ ಕಿವಿ ಹೇಗಿರತ್ತೆ? ಉದ್ದುದ್ದ ಕಿವಿ ಇರತ್ತಲ್ವಾ? ಆ ಮೊಲ ಎಲ್ಲಿ ವಾಸ ಮಾಡತ್ತೆ ಹೇಳಿ? ಎಲ್ಲಿ ವಾಸ ಮಾಡುತ್ತೆ ಅಂತೇಳಿ? ಹುಲ್ಲುಗಾವಲಲ್ಲಿ ಅಲ್ವಾ? ಅದು ಗಿಡಗಳ ಎಲ್ಲಿ ಹಸಿರು ಗಿಡಗಳು ಹೆಚ್ಚಿರತ್ತೋ ಅಲ್ಲಿರತ್ತೆ. ಗದ್ದೆಗಳಲ್ಲಿ, ಹೊಲದಲ್ಲಿ ಎಲ್ಲ ಇರತ್ತೆ. ಅದು ಹುಲ್ಲು ಹೆಚ್ಚು ತಿನ್ನೋದ್ರಿಂದ, ಹುಲ್ಲು ಅದು ಇಷ್ಟಪಡೋದ್ರಿಂದ ಅದು ಹುಲ್ಲುಗಾವಲಲ್ಲಿ ಹೆಚ್ಚು ವಾಸ ಮಾಡುತ್ತೆ. ಮುಂದಿಂದೇನು ಓದಿದೇನಂತ? ಮಿಡತೆ. ಮಿಡತೆ ತೋರಿಸಿದೆ ಅಲ್ಲ ನಾನು ಹೇಗಿರತ್ತೆ ಅಂತ, ಬೇರೆ ಬೇರೆ ತರದ ಮಿಡತೆಗಳನ್ನ ತೋರಿಸಿದೆ ಅಲ್ವಾ? ಇದು ಕೂಡ ಎಲ್ಲಿ ವಾಸ ಮಾಡುತ್ತೆ ಹೇಳಿ? ಎಲ್ಲಿ? ಗಿಡಗಳಲ್ಲಿ. ಮುಂದಿಂದು ಮಕ್ಕಳೇ ನೋಡಿದೇನಂತ ಓದಿ? ಆಮೆ. ಆಮೆ ನೋಡಿದಿರಲ್ಲ, ಎಷ್ಟು ತರದ ಆಮೆ ತೋರಿಸಿದೆ ಅಲ್ಲ ನಾನು ನಿಮ್ಗೆ. ಈ ಆಮೆ ಎಲ್ಲಿ ವಾಸ ಮಾಡುತ್ತೆ? ಎಲ್ಲಿ ವಾಸ ಮಾಡುತ್ತೆ? ನೀರಲ್ಲಿರತ್ತೆ, ಭೂಮಿ ಮೇಲೂ ಇರತ್ತೆ, ಎರಡ್ ಕಡೆ ಇರತ್ತೆ ಅಲ್ವಾ? ಆದ್ರೆ ಅದ್ರ ವಾಸಸ್ಥಳ ಎಲ್ಲಿ? ಮೊಟ್ಟೆ ಇಡೋದಲ್ಲಿ. ಮೊಟ್ಟೆ ಇಡೋದು ಭೂಮಿ ಮೇಲೆ. ಹಾಗಾಗಿದ್ರು ವಾಸಸ್ಥಳ ಭೂಮಿ, ನೆಲ. ಮುಂದಿನ ಯಾವ್ದು ಕೊನೆಯದು ಹೇಳಿ ಓದಿದ್ದು? ಬಾವಲಿ. ಬಾವಲಿ ತಲೆ ಕೆಳಗ್ ಮಾಡಿ ಕಾಲ್ ಮೇಲೆ ಮಾಡಿ ನೇತಾಡ್ತಿರತ್ತಲ್ವಾ? ಎಲ್ಲೆಲ್ಲಿರತ್ತೆ ಇದು? ಎಲ್ಲ ಕಡೆ ಹಳೆ ಕಟ್ಟಡಗಳಲ್ಲಿ, ಒಣಗಿದ ಮರದಲ್ಲಿ, ಹಸಿರು ಮರದಲ್ಲೂ ಕೂಡ ಇರತ್ತೆ, ಕೆಲವೊಂದು ಮರದಲ್ಲಿ ಇರತ್ತೆ ಇದು. ಮತ್ತೆ ಇನ್ನೆಲ್ಲಿರತ್ತೆ? ಬಂಡೆಗಳಲ್ಲಿ, ಗುಹೆಗಳಲ್ಲಿ ಇದು ವಾಸ ಮಾಡತ್ತಲ್ವಾ? ಹಾಗಾಗಿ ಇದನ್ನ ನಾವು ಮರ ಅಂತಾನೂ ಹೇಳ್ಬೋದು, ಹಳೆ ಕಟ್ಟಡ ಅಂತಾನೂ ಹೇಳ್ಬೋದು, ಬಂಡೆ ಅಂತಾನೂ ಹೇಳ್ಬೋದು. ಎಲ್ಲವನ್ನು ಕೂಡ ನೀವು ಬರಿಬಹುದು. ಗೊತ್ತಾಯ್ತಾ ಮಕ್ಕಳೇ? ಮಕ್ಕಳೇ, ಕೊನೆದೇನಿದು? ಬಾವಲಿ, ಮರ, ಮರದಲ್ಲಿ, ಹಳೆ ಕಟ್ಟಡ ಮತ್ತೆ ಗುಹೆಗಳಲ್ಲಿ ವಾಸ ಮಾಡುತ್ತೆ ಅಂತ ನಿಮಗೆ ಗೊತ್ತಾಯ್ತು. ಮಕ್ಕಳೇ, ಈಗ ಪ್ರಾಣಿಗಳ ಹೆಸರುಗಳನ್ನ ತಿಳ್ಕೊಂಡ್ರಿ, ಅವುಗಳ ವಾಸಸ್ಥಳಗಳನ್ನು ನೀವು ತಿಳ್ಕೊಂಡ್ರಿ ಅಲ್ವಾ? ಈಗ ನಿಮ್ಮ 4ನೇ ಕ್ಲಾಸಿನ ಪರಿಸರ ಅಧ್ಯಯನ ಪಾಠದ ಮೊದಲನೇ ಪಾಠ ಇದೆಯಲ್ಲ, ಪ್ರಾಣಿ ಪ್ರಪಂಚ, ಅಲ್ಲಿ ಈ ತರ ಕಾಲಮ್ ಇದೆ ನೋಡಿ. ನಿಮ್ಮ ಪುಸ್ತಕ ತೆಗೆದು ನೋಡಿ, ಅದರಲ್ಲಿ ಪ್ರಾಣಿಗಳ ಹೆಸರು ಮತ್ತೆ ಅವುಗಳ ವಾಸಸ್ಥಳಗಳ ಬಗ್ಗೆ ಪಟ್ಟಿ ಕೊಟ್ಟಿದ್ದಾರೆ. ಅಲ್ಲಿ ನೀವು ಇವತ್ತು ಬರಿಬೇಕು. ಬರಿತೀರಲ್ಲ? ಬರಿತೀರಲ್ಲ? ಈ ಕೆಲಸವನ್ನ ನೀವು, ನಾನಿದು ನಿಮ್ಗೆ ಹೋಮ್ವರ್ಕ್ ಅಂತ ಕೊಡ್ತಾ ಇದ್ದೀನಿ, ಇದನ್ನ ಮಾಡ್ಬೇಕು, ಆಯ್ತಾ? ಆಯ್ತು ಮಕ್ಕಳೇ, ನಾಳೆ ಹೊಸ ವಿಷಯ ಹೇಳಕ್ ಬರ್ತೀನಿ. ಅಲ್ಲಿವರೆಗೂ ಬಾಯ್.